ಹೋಗಿರ್ತೀವಿ ಅಂದ್ರ ನಮ್ಮ ಆಲೋಚನೆಗಳು ಏನಿರ್ತಾವ ಎಲ್ಲಾ ಬಗೆಹರಿಸ್ಬೇಕ. ಅದನ್ನ ಬಿಟ್ಟ ಸರ ನಮ್ ಕ್ಷೇತ್ರದ ಎಮ್ ಎಲ್ ಹೆಂಗ್ ಅದಾರ ಅಂದ್ರ ಎಜುಕೇಟ್ ಪೀಪಲ್ ಏನ್ ಇರ್ತಾರಲ್ಲ ಸರ, ಇಲ್ಲಿ ನಾಯಕರ ಆಗ್ಬೇಕ. ಆ ಒಮ್ಮೆ ಒಂದ್ ಫೀಲ್ಡ್ ನ್ಯಾಲಿಂತ ಗೆದ್ದು ಬಂದಿರ್ತಾರಲ್ಲ, ಅದ ಫೀಲ್ಡ್ ಚೇಂಜ್ ಸಿಸ್ಟಮ್ ಮಾಡಿ ಇವ್ರನ್ನ ನಾಯಕರ್ ತಂದ್ರ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಂಗಿಲ್ರಿ. ಆ ಈಗ ಎನ್ ಎಚ್ ಕೋನರೆಡ್ಡಿಯನ್ನ ಒಮ್ಮೆ ಒಂದ್ ಐದ್ ವರ್ಷ ಅಧಿಕಾರ ಇದ್ದಾಗ ಮಾಡಿ ಅದ ಹೆಸರ ಮ್ಯಾಲೆ ಇವ್ರ ನಾಯಕತ್ವ ಮಾಡ್ಕೊಂತ ಹೋದ್ರ ನಮ್ಗ ಒದ್ದಿಂದ ಹಾಕ್ತಾರ್ರಿ.
ತಪ್ಸು ಲೆಕ್ಕ ಮಾಡ್ತಾರ್ರಿ ಅವ್ರು. ಪಬ್ಲಿಕ್ ಒಳಗ ಕೋನರೆಡ್ಡಿ ಅವ್ರ ದಾರಿ ತಪ್ಪಿಸ್ತಾರ. ಮತ್ ಗುಂಡಾಗಳು ಬಿಟ್ರೆ ಫೋನ್ ಮಾಡಿಸಿದೆ, ಅವ್ರಿಗೆ ಡಮ್ಕಿ ಕೊಡಿಸಿದೆ, ಆ ಟೆಟ್ರಿಸ್ಗೆ ಹಾಕ್ಸಿದೆ, ಏ ಇನ್ನೊಬ್ರು ಕೋರ್ಟ್ಗೆ ಹೋಗಿತ್ತಿ, ನ್ಯಾಯ ಹೋಗಿತ್ತಿ, ಅದ್ ಹೋಗಿತ್ತಿ, ಇವ್ರು ನೀವು ಇದು ಮಾಡಬಾರ್ದು ಅಂತ ಟೆಟ್ರಿಸ್ಗೆ ಹಾಕ್ತಾರ. ಹಾ, ನಾವೆಲ್ಲ ಕಾಂಗ್ರೆಸ್ನವ್ರು ವಿನೋದ ಸುಟ್ಟಿ ಬಳಗದವ್ರು ಇದ್ವಿ. ಇವ್ ಜೆ ಡಿ ಎಸ್ ಲಿದ್ದ ಬಂದ ಕೋನರೆಡ್ಡಿ ಬಂದ ನಮ್ಮೆಲ್ಲ ಕಾಂಗ್ರೆಸ್ನವ್ರ ಒದ್ದು ಒಳಗ್ ಹೋಗದ ಜೆ ಡಿ ಎಸ್ ನಾಗ ಯಾರಿದ್ರ ಅವ್ರಿಗೆ ಅಧಿಕಾರ ಕೊಟ್ಟನ ನಮ್ಮ ಮೂಲಿ ಗುಂಪು ಮಾಡಿದ ಇವ ಕೋನರೆಡ್ಡಿ. ಇವ ಕಾಂಗ್ರೆಸ್ ಬಂದ್ ಏನ್ ಮಾಡ್ಯಾನ? ಇವ ಒಬ್ರಿಗೆ ಏನ್ ಮಾಡ್ಯಾನ ಹೇಳ್ರಿ? ಆ
ನಮ್ ಕ್ಷೇತ್ರಕ್ಕೆ ಏನೈತಿಲ್ರಿ, ಒಳ್ಳೆ ಗಟ್ಟಿ ಮುಟ್ಟಿ ಆಗಿ ಇರ್ತಂತ ನಾಯಕರ ನಮ್ಗ ಇಲ್ಲಿ ಆಡಳಿತ ಮಾಡ್ಬೇಕ್ರಿ. ಇದಕ್ಕ ಎಜುಕೇಟೆಡ್ ಪೀಪಲ್ ಯಾರ್ದಂಗ ಹಂಗ ವಸ್ತ್ರ ಹಾಕೊಂಡ ಇವ್ರ ಎಲ್ಲಿ ಸಹಿ ಮಾಡಿ ಅಂತಂತೆ ನಮ್ಗ ಮರ್ಯಾದೆ ತೆಗೆದು ಕಳ್ಸಿದ್ರ ಅವ್ರ. ಅಧಿಕಾರ ಐತೆ ಅಂತಂತೆ ಹಂಗ ಮಾಡ್ಬಾರ್ದು ಸರ್.
ನಮ್ ಕೋನರೆಡ್ಡಿ ಏನ್ ಮಾಡಿಲ್ಲ, ಸತ್ತಿರ್ನಂತಿಲ್ಲ, ಅದಾನಂತಿಲ್ಲ, ಮಣ್ ಕೊಡಕ್ ಬರ್ತಾನ.
ಚಕ್ಡಿ ಚಕ್ಡಿ ಅಲ್ಲ ಚಕ್ಡಿದ.
ಸಂತೋಷ್ ಲಾಡ್ ಸಾಹೇಬ್ರ ಅದಾರ, ಮತ್ತ ಅವ್ರ ಜೊತೆ ಡಿ ಸಿ ಮೇಡಮ್ ಅದಾರ್ರಿ. ಆ ಅದ ಪೋಜ್ಗೆ ಅಂತಂತೇಳಿ ಎಲ್ಲಿ ಸಹಿ ಮಾಡ್ಬೇಕಂತೆ ಪೇಪರ್ ಮೇಲೆ ಅಂತಂತೆ ಕಿಶೆದಲ್ಲಿಂತ ಪೆನ್ ತೆಗಿತಾರ್ರಿ. ಅದ ಹಂಗ ಮಾಡಿದ್ರ ಸರಿ ಅಲ್ರಿ.
ಏ ಎಲ್ಲ ಬೋಗ ಒಂದ್ ಕಿಲೋಮೀಟರ್ ಮಾಡ್ತಾನ, ಅತ್ತಾಗೆಲ್ಲ ಕರೆ ಮಣ್ಣ ರೋಡಿ ತೋರ್ಸಕ್ ಒಂದ್ ಕಿಲೋಮೀಟರ್ ಮಣ್ಣು ಹಾಕ್ತಾನ, ಅಣ್ಣಿಗೇರಿ ಮಣ್ಣು ತೊಗೊಂಬಂದ್ ಹಾಕ್ತಾನ. ಇಲ್ಲಿ ಮೊರಮಲ್ಲ ಬಿಳಿ ಮಣ್ಣ ಒಂದ್ ಕಿಲೋಮೀಟರ್ ಆದ್ಮ್ಯಾಗ ಅದ್ರ ರೋಡ ಇರಲ್ಲ. ಒಂದ್ ಮಳಿ ಬಂದ್ರೆ ಎಲ್ಲ ಕಿತ್ಕೊಂಡೋಗತಿ. ಯಾಕಂದ್ರ ಅಷ್ಟೊತ್ತಿಗೆ ಅವ್ರಿಗೆ ಅನುದಾನ ಬಿಡುಗಡೆ ಆಗ್ಬಿಟ್ಟಿರ್ತೈತಿ. ಹೋಗ್ರಿಯಪ್ಪ ಇನ್ನು ಹೋಗ್ಕೊಂತ ಅಂತ ಹೇಳ್ತಾನವ. ಯಾವ ಹೊಲ ಸುದ್ದಿ ಆಗ್ಯಾವ, ಯಾವ ಆಗ್ಯಾವ ತೋರಿಸ್ಬರ್ರಿ. ಯಾರ ಐತಿನ ಹೊಲ ಲಾಸ್ಟ್ ಐತಿ, ಎಲ್ಲಿ ಮಠ ರೋಡ್ ಆಗ್ಯಾವ ನಡ್ರಿ ಈಗ ಹೋಗೋಣ. ಬೇಕಾರ ಅವನ ಕೋನರೆಡ್ಡಿನ ಕರೆಸ್ರಿ ಹೋಗೋಣ. ಯಾರ ರಸ್ತೆ ಪೂರ ಒಬ್ಬ ನಮ್ಮ ಊರು ಬಂಡವಾಳ ಹಾಕಿ ಎಲ್ಲಿ ಮಠ ಮುಗ್ದೈತಿ ಅಲ್ಲಿ ಮಠ ತೋರ್ಸಣ್ರಿ ಅವಂಗ.
ಇವ್ರ ಏನ್ ಇದನ್ನ ದಾರಿಗಿರಿ ಎಲ್ಲಾ ಮಾಡ್ತಾರಲ್ರಿ, ಬ್ಯಾರೆದಾರ್ಗ ಯಾರು ಟೆಂಡರ್ ಆಗಂಗಿಲ್ರಿ. ಇದ ಅಂತಂಬ್ರೊಳಗ ಅವ್ರ ಮಾಡಿ ಏನ್ ಮಾಡ್ತಾರ್ರಿ, ಒಂದ್ ಗೆ ಒಂದ್ ಗೇನ್ ಒಂದ್ ಒಂದ್ ಆರ್ ಇಂಚ್ ಮಣ್ಣು ಹಾಕೋದಿರ್ತೈತ್ರಿ. ಇವ್ರನೈತ ಒಂದ್ ಇಂಚ್ ಹಾಕಿ ಏನೈತಲ್ಲ ಹೂವಿನ ಹಂಗ ಹಾಕಿ ಹೋಗ್ಬಿಡುದ್ರಿ. ಹೊಳ್ಳಿ ಹೊಂಟ್ರ ಅದು ಹೊಳ್ಳಿ ಮಣ್ಣು ಕಾಲಿಗೆ ಹತ್ತಿದ್ರ ಮತ್ತೆ ಕೆಳಗಿನ ಮಣ್ಣು ಹತ್ತಿರ್ಬೇಕು, ಹಂಗ್ ಮಾಡ್ತಾರ. ಈಗ ಹೆಂಗ್ರಿ ಅವ್ರ ನವಲ್ಗುಂದ್ ಕ್ಷೇತ್ರಕ್ಕೆ ನಾಯಕರು ಒಮ್ಮೆ ಗೆದ್ದು ಬಂದಾರಂತ ಕಿರೀಟ ಹಾಕೊಂಡ್ ಕುಂತ್ರ ಹಂಗಲ್ರಿ. ಆ ಏನ್ ನೀವು ಸಿದ್ದರಾಮಯ್ಯ ಕಡೆ ಹೋಗ್ಕಿರ್ನ, ಆ ಡಿ ಸಿ ಕಡೆ ಹೋಗ್ಕಿರ್ನ, ಯಾರ್ ಕಡೆ ಹೋಗ್ಕಿರಿ, ನಲ್ಲಿಂತ ಏನ್ ಆಗಂಗಿಲ್ಲ ಅಂತ ಅಂತ ಅಂದ್ರ ಸರ.
ಸಿದ್ದರಾಮಯ್ಯ ಇಲ್ಲಿ ಬಂದಿಲ್ರಿ, ಏನ್ ಕೋನರೆಡ್ಡಿ ಬಂದಾವ್ರಿ ಇಲ್ಲಿಗೆ.
ಹೇಳ್ತಾರೆ ಈಗ ಹೆಂಗ್ ಸರ, ಅವ್ರ ಮೇನ್ ಅಧಿಪತಿ ನಾಯಕರಲ್ ಸರ. ಇವ್ರ ಒಂದ್ ಕ್ಷೇತ್ರದ ಎಮ್ ಎಲ್ ಎ ಆಗಿ ಇವ್ರು ಮಾತಾಡೋ ವರ್ತನೆ ಏನಂದ್ರ, ನಾ ಇಲ್ದ ನಿಮ್ದ ಏನ್ ನಡೆಯಲ್ಲ ಅಂತಂತೆ ಮಾತಾಡ್ತಾರ. ಸಿದ್ದರಾಮಯ್ಯ ಕಡೆ ಹೋಗ್ಕಿರಿ, ಡಿ ಕೆ ಶಿವಕುಮಾರ್ ಕಡೆ ಹೋಗ್ಕಿರಿ, ಹೋರಿ ನೀವೆಲ್ಲಾ ಹೊಳ್ಳಿ ನನ್ನ ಕಡೆನ ಬರ್ಬೇಕಂತ. ನಾವು ಆರಿಸ್ತಾನಿಂದಾಗ ಅವ್ರ ಬಂದಿರ್ತಾರ ಸರ್. ನಾವಿಲ್ಲಂದ್ರ ಇವ್ರು ಗೆದ್ ಬರಂಗಿಲ್ರಿ. ಓಟ್ ಕೇಳಾಕ್ ಬಂದಾಗ ಕೈ ಮುಕ್ಕೊಂತ ಬರ್ತಾರ. ಗೆದ್ದ ಬಂದಿಂದಾಗ ನಮಗ್ ಒದ್ದ ಏನೈತಲ್ಲ ನೀವ್ ಇಲ್ಲ ರಾಡಾಗ್ ಬೀಳ್ರಿ ಅಂತ ಹೋಗೋದ್ ಹೋಕಾರ ನೋಡ್ರಿ ಸರ್. ಇಷ್ಟ ಇಲ್ಲಿ ಆಗಿದ್ದ ಹಕೀಕತ್.